ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ವತಿಯಿಂದ ಬೃಹತ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಆ ಹುದ್ದೆಗಳ ವಿವರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸಂಸ್ಥೆ ಹೆಸರು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಹುದ್ದೆಗಳ ಸಂಖ್ಯೆ ಐದು ಸಾವಿರದ ನೂರ ಎಂಬತ್ತು. ಉದ್ಯೋಗ ಸ್ಥಳ ಅಖಿಲ ಭಾರತ. ಹುದ್ದೆಯ ಹೆಸರು ಜೂನಿಯರ್ ಅಸೋಸಿಯೇಟ್. ಮಾಸಿಕ ವೇತನದ ಬಗ್ಗೆ ನೋಡೋದಾದ್ರೆ ತಿಂಗಳಿಗೆ ಇಪ್ಪತ್ನಾಲ್ಕು ಸಾವಿರದ ಐವತ್ತು ರೂಪಾಯಿಯಿಂದ ಅರವತ್ನಾಲ್ಕು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿವರೆಗೆ ಇರುತ್ತೆ. ವಿದ್ಯಾರ್ಹತೆ ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು, ಯಾವುದೇ ಪದವಿಯಾಗಿದ್ರೂ ಅಪ್ಲೈ ಮಾಡ್ಬೋದು. ಇನ್ನು ಯಾವ ಯಾವ ರಾಜ್ಯಗಳಲ್ಲಿ ಎಷ್ಟೆಷ್ಟು ಹುದ್ದೆ ಇದೆ ಅಂತ ಹೇಳಿ ಒಂದು ಚಾರ್ಟ್ ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ನಮ್ಮ ಕರ್ನಾಟಕಕ್ಕೆ ಇನ್ನೂರ ಎಪ್ಪತ್ತು ಹುದ್ದೆ ಇದೆ. ಕೆಟಗರಿ ಬೇಸಿಸ್ ಮೇಲೆ ಕರ್ನಾಟಕದಲ್ಲಿ ಯಾವ ಯಾವ ಕೆಟಗರಿಯವರಿಗೆ ಎಷ್ಟೆಷ್ಟು ಹುದ್ದೆ ಇದೆ ಅಂತ ಹೇಳಿ ಒಂದು ಚಾರ್ಟ್ ಅನ್ನು ಕೊಟ್ಟಿದ್ದೀನಿ, ಅದನ್ನು ಚೆಕ್ ಮಾಡಿ. ಅಬ್ರಿವೇಶನ್ ಕೂಡ ಕೊಟ್ಟಿದ್ದೀನಿ, V I H I L D X S D X S ಅಂದ್ರೆ ಏನು ಅಂತ ಹೇಳಿ. ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದ್ರೆ ವಯಸ್ಸಿನ ಮಿತಿ ಅಭ್ಯರ್ಥಿಯ ಒಂದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂತೆ ಕನಿಷ್ಠ ಇಪ್ಪತ್ತು ವರ್ಷ, ಗರಿಷ್ಠ ಇಪ್ಪತ್ತೆಂಟು ವರ್ಷದವರಾಗಿರ್ಬೇಕು. ವಯೋಮಿತಿ ಸಡಿಲಿಕೆಯ ಬಗ್ಗೆ ನೋಡೋದಾದ್ರೆ O B C, N C L non creamy layer certificate ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಪಿ ಡಬ್ಲ್ಯೂ ಬಿ ಡಿ ನಲವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿ ಅಂಗವಿಕಲತೆ ಹೊಂದಿರುವಂತಹ ಅಭ್ಯರ್ಥಿಗಳಿಗೆ, ಅದರಲ್ಲೂ you are E W S ವರ್ಗದ ಅಂಗವಿಕಲ ಅಭ್ಯರ್ಥಿಗಳಿಗೆ ಹತ್ತು ವರ್ಷ, ಒಬಿಸಿ ವರ್ಗದ ಅಂಗವಿಕಲ ಅಭ್ಯರ್ಥಿಗಳಿಗೆ ಹದಿಮೂರು ವರ್ಷ, ಎಸ್ ಸಿ ಎಸ್ ಟಿ ವರ್ಗದ ಅಂಗವಿಕಲ ಅಭ್ಯರ್ಥಿಗಳಿಗೆ ಹದಿನೈದು ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ ಎಸ್ ಸಿ ಎಸ್ ಟಿ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ನೀಡಲಾಗಿದೆ. You are, O B C, E W S ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ಫೀಸ್ ಇರುತ್ತೆ. ಪಾವತಿ ವಿಧಾನ ಆನ್ಲೈನ್. ಆಯ್ಕೆ ಪ್ರಕ್ರಿಯೆ ಪೂರ್ವಭಾವಿ ಪರೀಕ್ಷೆ ಪ್ರಿಲಿಮ್ಸ್, ಮುಖ್ಯ ಪರೀಕ್ಷೆ ಮೇನ್ಸ್, ಸ್ಥಳೀಯ ಭಾಷಾ ಪ್ರಾವೀಣ್ಯತೆಯ ಪರೀಕ್ಷೆ, ದಾಖಲೆ ಪರಿಶೀಲನೆ ಮತ್ತು ಅಂತಿಮ ಆಯ್ಕೆ ಮೆರಿಟ್ ಲಿಸ್ಟ್ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಈಗ ಪೂರ್ವಭಾವಿ ಪರೀಕ್ಷೆಗೆ ಸಬ್ಜೆಕ್ಟ್ಗಳನ್ನು ನೋಡೋದಾದ್ರೆ ಮೂರು ಸೆಕ್ಷನ್ ಇದೆ: ಇಂಗ್ಲಿಷ್, ನ್ಯೂಮರಿಕಲ್ ಅಬಿಲಿಟಿ, ರೀಸನಿಂಗ್ ಅಂತ. ಇಂಗ್ಲಿಷ್ ಪರೀಕ್ಷೆ ಮೂವತ್ತು ಕ್ವಶನ್, ಮೂವತ್ತು ಮಾರ್ಕ್ಸ್, ಇಪ್ಪತ್ತು ನಿಮಿಷ ಟೈಮ್. ನ್ಯೂಮರಿಕಲ್ ಅಬಿಲಿಟಿ Kannada, English ಅಥವಾ ಹಿಂದಿ ಮಾಧ್ಯಮದಲ್ಲಿ ಅಟೆಂಡ್ ಆಗ್ಬೋದು. ಮೂವತ್ತೈದು ಕ್ವಶನ್, ಮೂವತ್ತೈದು ಮಾರ್ಕ್ಸ್, ಇಪ್ಪತ್ತು ನಿಮಿಷ ಟೈಮ್. ರೀಸನಿಂಗ್ ಅಬಿಲಿಟಿ ಕೂಡ ಮೂರು ಮಾಧ್ಯಮಗಳಲ್ಲಿ ಅಟೆಂಡ್ ಆಗ್ಬೋದು. ಮೂವತ್ತೈದು ಕ್ವಶನ್, ಮೂವತ್ತೈದು ಮಾರ್ಕ್ಸ್, ಇಪ್ಪತ್ತು ನಿಮಿಷ ಟೈಮ್. ಟೋಟಲ್ ನೂರು ಕ್ವಶನ್, ನೂರು ಮಾರ್ಕ್ಸ್, ಒಂದು ಗಂಟೆ ಟೈಮ್ ಇರುತ್ತೆ. ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತೆ, ಒಂದು ಬೈ ನಾಲ್ಕರಷ್ಟು. ಅಟೆಂಪ್ಟ್ ಮಾಡಿರೋ ಉತ್ತರ ಏನಾದರೂ ತಪ್ಪಾದ್ರೆ ನಿಮ್ಮ ಸರಿ ಇರೋ ಉತ್ತರದಲ್ಲಿ ಈ ಮಾರ್ಕ್ಸ್ಗಳು ಡಿಡಕ್ಟ್ ಆಗುತ್ತೆ. ಇನ್ನು ಮುಖ್ಯ ಪರೀಕ್ಷೆಗೆ ಇರುವಂತಹ ಸಬ್ಜೆಕ್ಟ್ಗಳು ಯಾವುದಂತ ನೋಡೋದಾದ್ರೆ general financial awareness, general English, quantitative aptitude, reasoning ability ಮತ್ತು ಕಂಪ್ಯೂಟರ್ ಆಪ್ಟಿಟ್ಯೂಡ್ ಇರುತ್ತೆ.
ಜನರಲ್ ಫೈನಾನ್ಷಿಯಲ್ ಅವೇರ್ನೆಸ್ ಐವತ್ತು ಕ್ವೆಶನ್, ಐವತ್ತು ಮಾರ್ಕ್ಸ್, ಮೂವತ್ತೈದು ನಿಮಿಷ ಟೈಮ್. ಜನರಲ್ ಇಂಗ್ಲಿಷ್ ನಲ್ವತ್ತು ಕ್ವೆಶನ್, ನಲ್ವತ್ತು ಮಾರ್ಕ್ಸ್, ಮೂವತ್ತೈದು ನಿಮಿಷ ಟೈಮ್. ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಐವತ್ತು ಕ್ವೆಶನ್, ಐವತ್ತು ಮಾರ್ಕ್ಸ್, ನಲವತ್ತೈದು ನಿಮಿಷ ಟೈಮ್ ಇರುತ್ತೆ. ಹಾಗೆ ರೀಸನಿಂಗ್ ಅಬಿಲಿಟಿ ಮತ್ತು ಕಂಪ್ಯೂಟರ್ ಆಪ್ಟಿಟ್ಯೂಡ್ ಐವತ್ತು ಕ್ವೆಶನ್, ಅರವತ್ತು ಮಾರ್ಕ್ಸ್, ನಲವತ್ತೈದು ನಿಮಿಷ ಟೈಮ್ ಇರುತ್ತೆ. ಟೋಟಲ್ ನೂರ ತೊಂಬತ್ತು ಕ್ವೆಶನ್ ಇನ್ನೂರು ಮಾರ್ಕ್ಸಿಗೆ ಎರಡು ಗಂಟೆ ನಲವತ್ತು ನಿಮಿಷ ಟೈಮ್ ಇರುತ್ತೆ. ಇಂಗ್ಲಿಷ್ ಪರೀಕ್ಷೆ ಬಿಟ್ಟು ಬೇರೆ ಎಲ್ಲ ಪರೀಕ್ಷೆಗಳಿಗೆ ಮೂರು ಮಾಧ್ಯಮದಲ್ಲಿ ಯಾವುದಾದ್ರೂ ಒಂದು ಮಾಧ್ಯಮ ಆರಿಸ್ಕೊಂಡು ಎಕ್ಸಾಮ್ ಅಟೆಂಡ್ ಆಗ್ಬೋದು. ಇದಕ್ಕೂ ಕೂಡ ನೆಗೆಟಿವ್ ಮಾರ್ಕಿಂಗ್ ಇದೆ, ಒಂದು ಬೈ ನಾಲ್ಕರಷ್ಟು. ಮೂರನೇ ಲೆವೆಲ್ ಲೋಕಲ್ ಲ್ಯಾಂಗ್ವೇಜ್ ಟೆಸ್ಟ್. ಇದು ಯಾರಿಗೆ ಬರುತ್ತೆ ಅಂತ ನೋಡೋದಾದ್ರೆ, ಪ್ರಿಲಿಮ್ಸ್ ಮೇನ್ಸ್ ಪಾಸ್ ಆದಂತಹ ಕ್ಯಾಂಡಿಡೇಟ್ಗಳು, ನೀವು ಓದಿದಂತಹ ಟೆಂತ್ ಮತ್ತು ಟ್ವೆಲ್ತ್ ಅಲ್ಲಿ ಲೋಕಲ್ ಲ್ಯಾಂಗ್ವೇಜ್ಗಳು, ಈಗ ಕರ್ನಾಟಕದವರಿಗೆ ಕನ್ನಡ ಲೋಕಲ್ ಲ್ಯಾಂಗ್ವೇಜ್ ಯಾರು ಓದಿಲ್ವೋ ಅವರು ಈ ಎಕ್ಸಾಮ್ ಅನ್ನು ಅಟೆಂಡ್ ಮಾಡಬೇಕಾಗುತ್ತೆ. ಇದಕ್ಕೆ ಸಬ್ಜೆಕ್ಟ್ ನೋಡೋದಾದ್ರೆ non verbal test objective type, ಮೂರು ಪ್ಯಾಸೇಜ್, ಹದಿನೈದು ಕ್ವೆಶನ್, ಹದಿನೈದು ಮಾರ್ಕ್ಸಿಗಿರುತ್ತೆ. ಸಬ್ಜೆಕ್ಟಿವ್ ಟೈಪು ಮೂರು ಪ್ಯಾಸೇಜ್ ಇರುತ್ತೆ, ಹದಿನೈದು ಕ್ವೆಶನ್, ಹದಿನೈದು ಮಾರ್ಕ್ಸಿಗೆ ಇರುತ್ತೆ. ವರ್ಬಲ್ ಟೆಸ್ಟಿಗೆ ಆ ಕ್ವೆಶನ್ಗಳು ಕೊಟ್ಟಿಲ್ಲ, ಒಟ್ಟು ಇಪ್ಪತ್ತು ಮಾರ್ಕ್ಸಿಗೆ ಇರುತ್ತೆ. ಇನ್ನು ಯಾವ ಯಾವ ರಾಜ್ಯಕ್ಕೆ ಎಲ್ಲೆಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಇದೆ ಅಂತ ಒಂದು ಚಾರ್ಟ್ ಕೊಟ್ಟಿದ್ದೀನಿ, ಕರ್ನಾಟಕದ್ದು ಚೆಕ್ ಮಾಡಿ. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಆರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ ಐದು ಇವತ್ತು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ಅಧಿಕೃತ website S B I dot co dot in. ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಇಪ್ಪತ್ತಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ಪ್ರಿಲಿಮ್ಸ್ ಎಕ್ಸಾಮ್ ಸೆಪ್ಟೆಂಬರಲ್ಲಿರುತ್ತೆ, ಮೇನ್ಸ್ ಎಕ್ಸಾಮ್ ನವೆಂಬರಲ್ಲಿರುತ್ತೆ. ಅಧಿಕೃತ ಅಧಿಸೂಚನೆಯ ಪಿಡಿಎಫ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅರ್ಜಿಯ ಡೈರೆಕ್ಟ್ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.